ಹೀಗೆ ಸೊಪ್ಪಿನ ಪಲ್ಯನೂ ಕೂಡ ಮಾಡ್ಕೊಂಡಾದಮೇಲೆ ಕೊನೆಯಲ್ಲಿ ಚಪಾತಿನೂ ಕೂಡ ಹಿಟ್ಟೆಲ್ಲ ಕಲಿಸ್ಕೊಂಡಿಟ್ಟಿದ್ದೆ, ಯಾಕಂದರೆ ಊರಿಗೆಲ್ಲ ಹೋಗಬೇಕಿತ್ತು. ಬರೀ ಚಪಾತಿ ಮತ್ತು ಸೊಪ್ಪಿನ ಪಲ್ಯನೇ ಸಾಕಾಯಿತು, ಅನ್ನ ಎಲ್ಲ ಏನು ಮಾಡ್ಕೊಳ್ಳೋಕ್ಕೆ ಹೋಗಿರಲಿಲ್ಲ. ಈ ಥರ ಹೆಲ್ದಿಯಾಗಿದ್ದರೆ ಖಾಲಿನೂ ಆಗುತ್ತೆ, ಬರೀ ಸೊಪ್ಪಿನ ಪಲ್ಯ ಮಾತ್ರ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅನ್ಕೋತೀನಿ. ನಾನು ಸ್ವಲ್ಪ ವೀಡಿಯೋ ಮಾಡಿ ಒಂದು ಮೂರ್ನಾಲ್ಕು ದಿವಸ ಆಯ್ತಲ್ವ, ಸ್ವಲ್ಪ ಬ್ಯುಸಿ ಇದ್ದೆ ಮನೆ ಕೆಲಸ ಅಂತ ಹೇಳಿಬಿಟ್ಟು. ಹಾಗಾಗಿ ಇವತ್ತು ನಾನು ಸಂಡೇ ವ್ಲಾಗ್ನ ಹಾಕ್ತಾಯಿದ್ದೀನಿ. ಸಂಡೇ ಬಂದು ನಾನು ಬೆಳಗ್ಗೆನೇ ಊರಿಗೆಲ್ಲ ಹೋಗಿದ್ವಿ. ಸೊ ಹಾಗಾಗಿ ನಾನು ಬೆಳಗ್ಗೆ ಏನೆಲ್ಲ ಮಾಡಿಕೊಂಡೆ ಅಂತಂದರೆ, ಚಪಾತಿ ಜೊತೆ ಜೊತೆಗೆ ಸ್ವಲ್ಪ ಅಮ್ಮ ಅಣ್ಣೆ ಸೊಪ್ಪೆಲ್ಲ ಕೊಟ್ಟು ಕಳಿಸಿದ್ರು ಊರಿಂದ. ಊರು ಹತ್ತಿರ ಇರೋದ್ರಿಂದ ಸೊಪ್ಪೆಲ್ಲ ಕೊಟ್ಟು ಕಳಿಸ್ತಾ ಇರ್ತಾರೆ ಅಲ್ವಾ. ಸೊ ಹಾಗಾಗಿ ಸೊಪ್ಪಿನ ಪಲ್ಯ ಮಾಡ್ಕೊಳ್ಳೋಣ ಅಂತ ಬೆಳಗ್ಗೆ ನಾನು ಚಪಾತಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸೊಪ್ಪಿನ ಸ್ವಲ್ಪ ಪಲ್ಯ ಮಾಡ್ಕೊಂಡಿದ್ದೆ. ಅಂದರೆ ಈ ರೀತಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಸಿಡಿದ ನಂತರ ಕಡಲೆಬೇಳೆನ ಹಾಕ್ಕೊಂಡೆ. ಸೊಪ್ಪಿನ ಪಲ್ಯ ಉದ್ದುದ್ರಾಗಿರುತ್ತೆ ಅಲ್ವಾ, ಅದಕ್ಕೆ ಕಡಲೆಬೇಳೆ ಒಗ್ಗರಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಜೊತೆಗೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡೆ. ಹಸಿಮೆಣ್ಸಿನ್ಕಾಯಿ ಇಷ್ಟೊಂದು ಅಂತ ಕೇಳೋದಲ್ಲ, ಇದು ಸ್ವಲ್ಪ ಖಾರ ಕಡಿಮೆ ಇತ್ತು, ಹಾಗಾಗಿ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನು. ಖಾರ ಖಾರವಾಗಿ ಚೆನ್ನಾಗಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಮಾಗಿದ್ಮೇಲೆ ಅಣ್ಣೆ ಸೊಪ್ಪು ತುಂಬ ಇದ್ದಿದ್ದರಿಂದ ಬರೀ ಸೊಪ್ಪಿನ ಪಲ್ಯ ಬರೀ ಅಣ್ಣೆ ಸೊಪ್ಪೆ ಹಾಕಿದ್ದೀನಿ ಇಲ್ಲಿ. ನೀವು ಬೇಕಾದರೆ ಸಬಕ್ಸಿ ಸೊಪ್ಪು ಅಥವಾ ಮೆಂತ್ಯ ಸೊಪ್ಪು ಇದ್ರಲ್ಲಿ ಬೇಕಾದ್ರೂ ಮಾಡಿಕೊಂಡು ಈ ಥರ ಚಪಾತಿಗೆಲ್ಲ ಚೆನ್ನಾಗಿರುತ್ತೆ. ಈ ಥರ ಒಗ್ಗರಣೆ ಹಾಕ್ಕೊಂಡು ತಿನ್ಬೋದು. ಸೊಪ್ಪಿನ ಪಲ್ಯ ಇದು ಇದು ಕಲರ್ ಚೇಂಜ್ ಆಗಬಾರ್ದು ಅಂತಂದರೆ ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ಬೇಕು ಅಷ್ಟೇ, ಕಲರ್ ಮಾತ್ರ ಹಾಗೆ ಇರುತ್ತೆ. ಸೊಪ್ಪಿನ ಪಲ್ಯ ಅಂತೂ ನಿಜವಾಗ್ಲೂ ಚಪಾತಿಗೆ ಆಗಲಿ ಪೂರಿಗೆ ಆಗಲಿ ತುಂಬ ಚೆನ್ನಾಗಿರುತ್ತೆ. ಅದು ತಿಂದವ್ರಿಗೆ ಗೊತ್ತಿರುತ್ತೆ ಟೇಸ್ಟ್ ಹೆಂಗಿರುತ್ತೆ ಅಂತ. ಮತ್ತು ಹೆಲ್ದಿ ಕೂಡ, ಈಸಿಯಾಗಿ ಕೂಡ ಮಾಡ್ಕೋಬೋದು ನಾವು, ಟೇಸ್ಟಿಯಾಗಿ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ, ಅದೇ ಕಲರ್ ಚೇಂಜ್ ಆಗಬಾರ್ದು, ಬ್ಲ್ಯಾಕ್ ಥರ ಬರುತ್ತೆ ಅಲ್ವಾ, ಸೊ ಬ್ಲ್ಯಾಕ್ ಬರಲ್ಲ ಇಲ್ಲಿ, ಕಲರ್ ಗ್ರೀನಾಗಿ ಹಾಗೇ ಇರುತ್ತೆ. ಹಾಗಾಗಿ ನಾನು ಈ ಥರ ಸಕ್ಕರೆನ ಹಾಕ್ಕೊಳ್ತೀನಿ. ನೆಕ್ಸ್ಟ್ ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡೆ. ಇಲ್ಲಿ ನೀರು ಫಸ್ಟ್ ಹಾಕೋಕ್ಕೂ ಮುಂಚೆನೇ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಎಣ್ಣೆ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಕಾಯಿ ತುರಿನೂ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಂದರೆ ಒಂದು ಐದು ನಿಮಿಷ ಅದು ಚೆನ್ನಾಗಿ ಬೇಯಲಿ. ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಸೊಪ್ಪಿನ ಪಲ್ಯ ಅಂತೂ ಹೆಲ್ದಿಯಾಗಿ ತುಂಬ ಟೇಸ್ಟಿಯಾಗಿ ಇರುತ್ತೆ. ಸೊ ಚಪಾತಿ ಜೊತೆಗೆ ಮಾಡ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದೆಲ್ಲ ತಿಂದ್ಕೊಂಡು ಊರಿಗೆ ಹೋಗಿ ಬಂದಮೇಲೆ ಇನ್ನೇನು ಸಂಜೆ ಆಗಿತ್ತು ಊರಿಗೆ ಹೋಗಿ ಬರೋಷ್ಟೊತ್ತಿಗೆ. ನೆಕ್ಸ್ಟ್ ಅದರಲ್ಲಿ ನಾನು ಏನೇನೆಲ್ಲ ತೊಗೊಂಡು ಬಂದೆ ಅಂತಂದರೆ ಸಬಾಕ್ಸಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಅತ್ತೆಮ್ಮ ಎಲ್ಲ ಮಜ್ಜಿಗೆ ಎಲ್ಲ ಕೊಟ್ಟು ಕಳಿಸಿದ್ರು. ಇಲ್ಲಿ ನೋಡಿ ಎಷ್ಟೊಂದು ಮಜ್ಜಿಗೆ ಕೊಟ್ಟು ಕಳಿಸಿದ್ದಾರೆ ಅಂತ. ಮಜ್ಜಿಗೆ ಮತ್ತು ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಅಂದರೆ ಹುರ್ಗಡ್ಲೆ ಹಿಟ್ಟಲ್ಲಿ ಸ್ವಲ್ಪ ಕಾಯಿ ತುರಿ, ಏಲಕ್ಕಿ, ಶುಂಠಿ ಪುಡಿ ಎಲ್ಲ ಹಾಕಿ ಮಾಡಿರ್ತಾರಲ್ಲ, ಕಡಲೆ ಹಿಟ್ಟು ಕೊಟ್ಟು ಕಳಿಸಿದ್ರು. ಮತ್ತು ಎಳ್ಳಿಕಾಯಿ, ಕೊಬ್ಬರಿ, ಕೊಬ್ಬರಿ ಅಂತೂ ನಾನು ಊರಿಗೆ ಹೋದಾಗೆಲ್ಲ ಆವಾಗವಾಗ ತರ್ತಾನೆ ಇರ್ತೀನಿ. ಮತ್ತು ಡಬಲ್ ಬೀನ್ಸ್ ಕೂಡ ಕೊಟ್ಟು ಕಳಿಸಿದ್ರು. ಇಲ್ಲಿ ಕಡಲೆ ಹಿಟ್ಟನ್ನು ತಂದಿದ್ದೆ ಅಲ್ಲ, ಹಾಗಾಗಿ ಸ್ವಲ್ಪ ಅನ್ನ ಮತ್ತು ರಸಂ ಮಾಡ್ಕೊಳ್ಳೋಣ ನೈಟು ಇನ್ನೇನು ಅಂತ ಹೇಳ್ಬಿಟ್ಟು ಭಾನುವಾರ ನೈಟ್ ಮಾಡ್ಕೊಳ್ತಾ ಇರೋ ಈ ಈಸಿ ರಸಂ ಮಾಡ್ಕೊಳ್ಳಿಕ್ಕೆ ಎರಡು ಬೆಳ್ಳುಳ್ಳಿನ ಇಟ್ಕೊಂಡಿದ್ದೀನಿ ಒಡಕಲು ಮಾಡಿ. ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡು ಒಂದು ಒಂಬತ್ತು ಮೆಣಸನ್ನ ತೊಗೊಂಡಿದ್ದೀನಿ, ಎರಡು ಹಸಿಮೆಣ್ಸಿನ್ಕಾಯಿ ಮತ್ತು ಎರಡು ಒಣಮೆಣ್ಸಿನ್ಕಾಯಿ. ಇಲ್ಲಿ ಬಂದು ಟೊಮೊಟೊ, ಒಂದು ಟೊಮೊಟೊದಲ್ಲಿ ಮಾಡ್ತಾ ಇರೋದು ನಾನಿಲ್ಲಿ.
ಒಂದು ಟೊಮೊಟೊದಲ್ಲಿ ಅರ್ಧ ಟೊಮೊಟೊನ ಕಟ್ ಮಾಡಿಕೊಂಡು ಅದು ಹುರಿಲಿಕ್ಕೆ ಹಾಕೋದು, ಇನ್ನೊಂದು ಅರ್ಧ ನಾನು ರುಬ್ಲಿಕ್ಕೆ ಹಾಕೊಳ್ತಿದ್ದೀನಿ. ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಗ್ಗರಣೆಗೆ ಅಂತೇಳಿ ಎರಡು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನು ಕೂಡ ಇಟ್ಕೊಂಡಿದ್ದೀನಿ. ಇಲ್ಲಿ ಫಸ್ಟು ಮಸಾಲೆಗೆ ರುಬ್ಕೊಳ್ಳಿಕ್ಕೆ ಇದೇನು ತೊಗೊಂಡಿದ್ದೆ ಅಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಮತ್ತು ಹಸಿರು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಒಂದು ಅರ್ಧ ಟೊಮೊಟೊ ಕೂಡ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ನೀರು ಹಾಕದೇ ಇರೋ ಹಾಗೆ ಇದನ್ನು ತರಿ ತರಿಯಾಗಿ ರುಬ್ಕೊಳ್ಬೇಕು. ಇಲ್ಲಿ ಟೊಮೊಟೊದಿರುತ್ತಲ್ಲ ಅದೇ ನೀರೇ ಸಾಕಾಗಿರುತ್ತೆ. ಇಷ್ಟೆಲ್ಲ ರುಬ್ಕೊಂಡ್ಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ನುಣ್ಣಗಾಗೋ ಹಾಗೆ ರುಬ್ಕೊಂಡ್ರೆ ಆಯಿತು. ಇಲ್ಲಿ ಮಸಾಲ ಕೂಡ ರೆಡಿಯಾಗಿರುತ್ತೆ. ಇಲ್ಲಿ ನಾನು ಯಾವುದೇ ರೀತಿಯಾದ ತೊಗರಿಬೇಳೆ ಆಗಲಿ ಹೆಸರುಬೇಳೆ ಆಗಲಿ ಬಳಸ್ತಾ ಇಲ್ಲ. ಈಸಿಯಾಗಿ ತುಂಬ ಬೇಗನೆ ಎರಡು ನಿಮಿಷದಲ್ಲಿ ಮಾಡ್ಕೊಳ್ಳುವಂತಹ ರೆಸಿಪಿ ರಸಮ್ನ ನಾನಿಲ್ಲಿ ತೋರಿಸ್ತಾ ಇರೋದು. ಟೇಸ್ಟಿಯಾಗೂ ಇರುತ್ತೆ ಮತ್ತು ಶೀತ ಅಲ್ವಾ, ಕೋಲ್ಡ್ ಇರುತ್ತೆ ಅಲ್ವಾ, ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಮೆಣಸು ಎಲ್ಲ ಜೀರಿಗೆ ಎಲ್ಲ ಹಾಕಿರೋದು ತುಂಬ ಡೈಜೆಷನ್ ಕೂಡ ಆಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಗ್ಗರಣೆಗೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಎರಡು ಚಮಚ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಸಾಸಿವೆ ಸಿಡಿದ ಮೇಲೆ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು, ಈಗ ಅರ್ಧ ಟೊಮೊಟೊ ಹಾಕ್ಕೊಂಡಿದ್ದೆ ಅಲ್ವಾ ರುಬ್ಲಿಕ್ಕೆ, ಇನ್ನು ಅರ್ಧ ಟೊಮೊಟೊನ ಈ ರೀತಿ ಒಗ್ಗರಣೆಗೆ ಹಾಕ್ಕೊಂಡು ಅದು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಮಾಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಎಲ್ಲ ಮಾಡಾದಮೇಲೆ ಈಗ ರುಬ್ಕೊಂಡಿದ್ನಲ್ಲ ಆ ಮಿಶ್ರಣಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಈ ಒಗ್ಗರಣೆಗೆ ಹಾಕ್ಕೊಂಡು ಅದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಬೇಕು, ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಯಾಕೆ ಅಂದರೆ ನಾವೆಲ್ಲ ರುಬ್ಲಿಕ್ಕೆ ಹಸಿದೆ ಎಲ್ಲ ಹಾಕಿರ್ತೀವಲ್ವ, ಬೆಳ್ಳುಳ್ಳಿ ಆಗಿರ್ಬೋದು, ಜೀರಿಗೆ ಆಗಿರ್ಬೋದು, ಹಸಿಮೆಣ್ಸಿನ್ಕಾಯಿ ಹಸಿ ಹಸಿದೆ ಹಾಕಿರ್ತೀವಲ್ವ. ಸೊ ಹಾಗಾಗಿ ನಾನು ಈ ರೀತಿ ಒಗ್ಗರಣೆಗೆ ಫಸ್ಟು ರುಬ್ಬಿರೋದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಾಗಿಸ್ತೀನಿ, ಎಣ್ಣೆಯಲ್ಲಿ ಹುರ್ಕೊಳ್ತೀನಿ. ಆಗ ಹಸಿ ವಾಸನೆ ಎಲ್ಲ ಹೋಗುತ್ತೆ, ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಬಾಣಲಿಲಿ ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಕುದಿ ಬರಲಿ ಅಂತ ಸ್ವಲ್ಪ ಅದಕ್ಕೆ ಅರಿಶಿನ ಪುಡಿನ, ಚಿಟಿಕೆಯಷ್ಟು ಅರಿಶಿನ ಪುಡಿನ ಕೂಡ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಹಾಕ್ಕೊಳ್ಬೇಕು. ಉಪ್ಪು ನೋಡಿಬಿಟ್ಟು ಹಾಕ್ಕೊಳ್ಳಿ, ಯಾಕಂದರೆ ನಾನಿಲ್ಲಿ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿರ್ತೀನಿ, ಆಮೇಲೆ ಬೇಕಾದರೆ ಹಾಕ್ಕೊಳ್ಬೋದು ಅಂತ ಹೇಳ್ಬಿಟ್ಟು ನಾನಿಲ್ಲಿ ಹಾಫ್ ಟೇಬಲ್ ಸ್ಪೂನು ಉಪ್ಪನ್ನು ಮಾತ್ರ ಹಾಕ್ಕೊಂಡಿದ್ದೀನಿ, ಅಂದರೆ ದೊಡ್ಡ ಉಪ್ಪು ಬಳಸ್ತಾ ಇದ್ದೀನಿ ನಾನಿಲ್ಲಿ. ನೆಕ್ಸ್ಟು ಇದು ಸ್ವಲ್ಪ ಕುದಿ ಬಂದ ಆದಮೇಲೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾವಿಲ್ಲಿ ಹಾಕ್ಕೊಳ್ಬೋದು. ಸ್ವಲ್ಪ ತೆಳ್ಳಗೆ ಬೇಕು ಅಂತಂದರೆ ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಬೆಲ್ಲನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಸ್ವೀಟ್ ಇದ್ರೇ ಒಂಚೂರು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬೆಲ್ಲನೂ ಹಾಕಿದ್ಮೇಲೆ ನಾನಿಲ್ಲಿ ಒಂದು ಒಂದು ಲೋಟ, ಒಂದೂವರೆ ಲೋಟದಷ್ಟು ನೀರನ್ನ ಹಾಕ್ಕೊಂಡೆ. ಅನ್ನಕ್ಕೆ ಕರೆಕ್ಟಾಗಿ ನಮ್ಮ ಮೂರು ಜನಕ್ಕೆ, ನಾವಿರೋದೀಗ ಮೂರು ಜನಕ್ಕೆ ಕರೆಕ್ಟಾಗುತ್ತೆ ರಸಮ್ ಅಂತ ಹೇಳ್ಬಿಟ್ಟು. ನಿಮಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಪ್ರಮಾಣನ ಜಾಸ್ತಿ ಮಾಡ್ಕೊಳ್ಳೋದಷ್ಟೇ. ರಸಮ್ ಮಾತ್ರ ತುಂಬ ಸೂಪರಾಗಿ ಮದುವೆ ಮನೇಲಿ ಹೇಗೆ ಕೊಟ್ಟಿರ್ತಾರೋ ಅದೇ ಥರನೇ ಇರುತ್ತೆ. ಸ್ವಲ್ಪ ಟೇಸ್ಟ್ ನೋಡಲಿಕ್ಕೆ ನಮ್ಮ ಮನೆಯವ್ರಿಗೂ ಕೊಟ್ಟೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನೆಕ್ಸ್ಟು ಅವರು ಕೂಡ ಅವ್ರಿಗೂ ಕೂಡ ಊಟಕ್ಕೆಲ್ಲ ಬಡಿಸಿ ನಾವು ಕೂಡ ಊಟ ಮಾಡಿ ಆಯಿತು. ತುಂಬ ಟೇಸ್ಟಿಯಾಗಿ ಇತ್ತು ರಸಮು. ಮತ್ತು ಶೀತದ ಕಾಲದಲ್ಲಿ ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ಸ್ವೀಟ್ ಸ್ವೀಟಾಗಿ ಇಲ್ಲಿ ಬೆಲ್ಲನೂ ಕೂಡ ಹಾಕಿದ್ದೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ಅದು ರಸಮ್. ಈಸಿಯಾಗಿ ಟೂ ಮಿನಿಟ್ಸಲ್ಲಿ ಎಮರ್ಜೆನ್ಸಿ ರಸಮ್ನ ಮಾಡ್ಕೊಳ್ಬೋದು. ಊಟ ಎಲ್ಲ ಮಾಡಿ ಮುಗಿಸ್ಕೊಂಡು ಆದಮೇಲೆ ಇನ್ನೇನೋ ಸೋಮವಾರ ಮಂದೇವರು ವಾರ ಮತ್ತು ಶ್ರಾವಣ ಬೇರೆ ಸ್ಟಾರ್ಟ್ ಆಯ್ತಲ್ಲ, ಸೊ ದೇವ್ರ ಮನೆ ಸಾಮಾನೆಲ್ಲ ಸ್ವಲ್ಪ ತೊಳೆಯೋಣ ಅಂತ ಹೇಳಿಬಿಟ್ಟು ಇಲ್ಲಿ ಫಸ್ಟ್ ನಾನು ಪಾತ್ರೆಗಳು ಅಂದರೆ ತಾಮ್ರದ ಮತ್ತು ಹಿತ್ತಾಳೆ ಪಾತ್ರೆ ಕೆಲವೊಂದು ಮಾತ್ರ ನನಗಿಲ್ಲಿ ಯಾರೋ ಒಬ್ಬರು ಹೇಳಿದ್ದು ಇಂಥ ಹಿಂಟ್ಸ್ ಇದು, ಟ್ರಿಕ್ಸ್ ಇದು, ಹಾಗಾಗಿ ಆ ಟ್ರಿಕ್ಸ್ನ ಫಾಲೋ ಮಾಡೋಣ ಅಂತ ನಾನಿಲ್ಲಿ ಇದನ್ನು ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಬಾಣಲಿನ ಇಟ್ಕೊಂಡು ಅಲ್ಲಿ ಒಂದು ತಮ್ಗೆಯಷ್ಟು ನೀರು ಹಾಕಿದೆ. ಒಂದು ತಮ್ಗೆ ನೀರು ಹಾಕಿದ್ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಲಿಂಬುಪ್ಪು ಅಂತ ಸಿಗುತ್ತಲ್ವ, ಅದನ್ನು ಕೂಡ ಹಾಕ್ಕೊಂಡು ಕ್ಲಿನಿಕ್ ಪ್ಲಸ್ ಶಾಂಪೂನ ಹಾಕ್ತಾಯಿದ್ದೀನಿ. ಫುಲ್ ಒಂದು ಫುಲ್ ಪ್ಯಾಕೆಟ್ ಕ್ಲಿನಿಕ್ ಶಪ್ ಕ್ಲಿನಿಕ್ ಪ್ಲಸ್ ಶಾಂಪೂನ ಹಾಕ್ತಾಯಿರೋದು. ಇಲ್ಲಿ ಇದನ್ನೇ ಹಾಕಬೇಕು ಅಂತ ಏನಿಲ್ಲ, ವಿಮ್ ಲಿಕ್ವಿಡ್ ಬರುತ್ತೆ ಅಲ್ವಾ ಪಾತ್ರೆ ತೊಳಿಲಿಕ್ಕೆ, ಅದನ್ನು ಕೂಡ ಹಾಕ್ಕೊಳ್ಬೋದು. ಆದರೆ ನಾನಿಲ್ಲಿ ಕ್ಲಿನಿಕ್ ಪ್ಲಸ್ ಶಾಂಪೂನೇ ಹಾಕ್ತಾಯಿದ್ದೀನಿ ಅಷ್ಟೇ. ಅಥವಾ ಬೇರೆ ಒಂದು ಏನಕ್ಕೆ ಇದನ್ನು ಹಾಕೋದು ಅಂತಂದರೆ ಜಿಡ್ಡಿನ ಅಂಶ ಇರುತ್ತಲ್ವ, ದೇವ್ರ ಮನೆ ಸಾಮಾನು ಅಂದರೆ ಜಿಡ್ಡಿನ ಅಂಶ ಇದ್ದೇ ಇರುತ್ತೆ, ಅದಕ್ಕೋಸ್ಕರ ಇದನ್ನು ಲಿಕ್ವಿಡನ್ನು ಹಾಕ್ತಾಯಿರೋದು. ಇದು ಸ್ವಲ್ಪ ಕೈಯಲ್ಲಿ ಕೈ ಆಡಿಸಿ ಅಂದರೆ ಚೆನ್ನಾಗಿ ನೊರ ನೊರ ಬರಬೇಕು, ಎಲ್ಲ ಕೂಡ್ಕೊಳ್ಬೇಕು, ನೀರು ಆ ಶಾಂಪುದು ಆ ಉಪ್ಪು ಲಿಂಬುಪ್ಪು ಎಲ್ಲ ಕರಗಬೇಕು. ಆ ಥರ ಎಲ್ಲ ಚೆನ್ನಾಗಿ ಕೈ ಆಡಿಸಿದ್ಮೇಲೆ ಪಾತ್ರೆಗಳಿರುತ್ತಲ್ಲ, ನಾನಿಲ್ಲಿ ಒಂದು ಒಂದು ಮೂರು ನಾಲ್ಕು ಮಾತ್ರ ತೊಗೊಂಡಿದ್ದೀನಿ, ತೋರಿಸಿದ್ದೀನಿ. ಫಸ್ಟಿಗೆಲ್ಲ ಯಾವ ರೀತಿಯಾಗಿತ್ತು ಅಂತ ನೀವೇ ಅಬ್ಸರ್ವ್ ಮಾಡಿ ನೋಡಿ. ನಾನಿಲ್ಲಿ ತಾಮ್ರದ ತಂಬಿಗೆ ತುಂಬ ದಿವಸ ಆಗಿತ್ತು ತೊಳೆದಲೆ, ಅಂದರೆ ಹುಣಸೆ ಹಣ್ಣಲ್ಲಿ ತೊಳಿತಾ ಇದ್ದೆ, ಆದರೆ ಬೇಗನೆ ಬ್ಲ್ಯಾಕ್ ಆಗಿಬಿಡೋದು, ಒಂದು ವಾರಕ್ಕೇ ಇಷ್ಟು ಬೇಗ ಬ್ಲ್ಯಾಕ್ ಆಗಿಬಿಡೋದು. ಸೊ ಹಾಗಾಗಿ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟಿಗೆ ಇದನ್ನು ತೊಳ್ಕೊಳ್ಳೋಣ ಅಂತ ಹೇಳಿ ದೇವ್ರ ಮನೆ ಸಾಮಾನಲ್ಲಿ ಸ್ವಲ್ಪ ಲೋಟ ಎಲ್ಲ ಹಿತ್ತಾಳೆದು ತಾಮ್ರದ್ದು ತಟ್ಟೆಗಳೆಲ್ಲ ಇತ್ತಲ್ಲ, ಅದನ್ನು ಕೂಡ ಹಾಕೊಂಡೆ, ನೋಡೋಣ ಹೇಗೆ ಬಿಡುತ್ತೆ ಅಂತ ಹೇಳಿ ನೋಡೋಣ ಅಬ್ಸರ್ವ್ ಮಾಡ್ತಾನೇ ಇದ್ದೆ ಅದನ್ನು. ಅಲ್ಲಿ ತಿಕ್ಕಲಿಲ್ಲ ಉಜ್ಜಲಿಲ್ಲ ಅಂತಂದರೆ ಒಂಚೂರೂ ಸಹಿತ ನಾನು ಉಜ್ಜೋದಾಗಲಿ ಏನೂ ಮಾಡಲಿಲ್ಲ, ಅದಾಗದೇ ಎಲ್ಲ ಬಿಟ್ಕೊತ ಬಂತು. ಆ ಕಿಲ್ ಬೆಲ್ಲ ಇರುತ್ತಲ್ಲ ಅದು, ಆಮೇಲೆ ಆ ಬ್ಲ್ಯಾಕ್ ಕಲರೆಲ್ಲ ಇರುತ್ತಲ್ಲ ಅದು, ಅದೆಲ್ಲ ನೀಟಾಗಿ ಬಿಟ್ಕೊತ ಬಂತು. ಸ್ವಲ್ಪ ಸಂದಿನೆಲ್ಲ ಮಣ್ಣೆಲ್ಲ ಕೂತಿರುತ್ತೆ ಅಂತಂದರೆ ಅದನ್ನು ಸ್ವಲ್ಪ ಬ್ರಷ್ ಹಾಕಿ, ಈಗ ನೋಡಿ ಸಂದಿಲೆಲ್ಲ ಕೂತಿರುತ್ತಲ್ವ, ಸ್ವಲ್ಪ ಬ್ರಷ್ ಆಗಿ ಉಜ್ಕೋಬೋದು ಅಷ್ಟೇ. ನಿಧಾನಕ್ಕೆ, ತುಂಬ ನಿಧಾನಕ್ಕೆ ಉಜ್ಕೊಳ್ಬೋದು. ಬಟ್ ಇದು ಉಜ್ಜೋ ಅವಶ್ಯಕತೆಯೇ ಇರಲ್ಲ. ಈ ಥರ ತಂಬಿಗೆಗಳಾಗಲಿ ಲೋಟಗಳಾಗಲಿ ಎಲ್ಲ ಸಿಗಿಸ್ತೀವಲ್ಲ ಅದಿರ್ಬೋದು, ಅಥವಾ ಆರತಿ ಎಲ್ಲ ಮಾಡಲಿಕ್ಕೆ ಕರ್ಪೂರ ಎಲ್ಲ ಬೆಳಗಲಿಕ್ಕೆ ತೊಗೊಳ್ತೀವಲ್ಲ ಅದಿರ್ಬೋದು, ಯಾವುದಾದ್ರೂ ಆಯಿತು, ತಾಮ್ರ ಹಿತ್ತಾಳೆ ಬೆಳ್ಳಿ ಪಾತ್ರೆ ಎಲ್ಲದಕ್ಕೂ ಟ್ರೈ ಮಾಡಿ ನೋಡಿ. ತುಂಬ ಈಸಿಯಾಗಿ ಈ ಯಾವುದೇ ರೀತಿ ಶ್ರಮ ಪಡ್ದಲೆ ನಾವಿಲ್ಲಿ ನೆನೆ ಹಾಕಿದ್ರೆ ಸಾಕು, ಒಂದು ಭಾಳ ಗಲೀಜಾಗಿರುತ್ತೆ, ಎಷ್ಟೋ ದಿವಸ ಆಯಿತು ತೊಳೆದಲೇ ಇಲ್ಲ ಅಂತ ಅಂದರೆ ಒಂದು ಅರ್ಧ ಗಂಟೆ ನೆನೆ ಹಾಕ್ಬಿಟ್ಟು ನಿಮ್ಮ ಕೆಲಸನ ಮಾಡಿ ಮುಗಿಸೋ ಅಷ್ಟರಲ್ಲಿ ಇದೆಲ್ಲ ಬಿಟ್ಕೊಂಡಿರುತ್ತೆ. ಬ್ಲ್ಯಾಕ್ ಇರೋದೆಲ್ಲ ಬಿಟ್ಕೊಂಡು ಪಳ ಪಳ ಅಂತ ಫಸ್ಟಿಗೆ ತಂದ ಹೇಗಿತ್ತೋ ಹಾಗೆಲ್ಲ ಆಗಿರುತ್ತೆ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ಇದನ್ನೊಂದನ್ನು ಇನ್ಫಾರ್ಮೇಷನ್ನ ಶೇರ್ ಮಾಡಿದ್ದೀನಿ, ಇದು ನಿಮಗೆ ಹೆಲ್ಪ್ ಆಗುತ್ತೆ ಅನ್ನೋದು ಕಾರಣಕ್ಕೋಸ್ಕರ. ಸ್ವಲ್ಪ ಅಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಇದೆ ಅಂತ ಅನಿಸಿದ್ರೆ ಈ ರೀತಿ ಬ್ರಷ್ ತೊಗೊಂಡು ಸ್ವಲ್ಪ ಉಜ್ಕೊಳ್ಳಿ ಅಷ್ಟೇ. ನಾನು ಕೂಡ ನೋಡಿ ಆ ಗಣಪತಿ ಹತ್ರ ಸ್ವಲ್ಪ ಬ್ಲ್ಯಾಕ್ ಇತ್ತಲ್ವ, ಹಾಗಾಗಿ ಉಜ್ಕೊಳ್ಳೋಣ ಅಂತ ನೋಡಿದೆ, ತುಂಬ ಚೆನ್ನಾಗಿ ಬಿಡ್ತು ಅದೆಲ್ಲ. ಸೊ ಜಾಸ್ತಿ ಪ್ರಮ ಜಾಸ್ತಿ ನಾವು ಒತ್ತಿ ಒತ್ತಿ ಉಜ್ಜೋ ಅವಶ್ಯಕತೆಯೇ ಇರಲ್ಲ, ಒಂದು ಸ್ವಲ್ಪ ಸ್ಮೂತಾಗಿ ಉಜ್ಜಿದ್ರೆ ಸಾಕು, ಎಲ್ಲ ಬಿಟ್ಕೊಂಡು ಬೆಳ್ಳಗೆ ಆಗ್ತಾ ಬಂತು. ಚೆನ್ನಾಗಿ ಆದವು ಪಾತ್ರೆಗಳು ಮಾತ್ರ ಅಂದರೆ. ನೆಕ್ಸ್ಟ್ ಬಂದು ನಾನು ಒಳ್ಳೆ ನೀರಲ್ಲಿ ಎಲ್ಲ ದೇವ್ರ ಮನೆ ಸಾಮಾನೆಲ್ಲ ತೊಳ್ಕೊಂಡು ಇಟ್ಕೊಂಡೆ.
ತೊಳೆದಿಟ್ಟು ಆದಮೇಲೆ ನೀವೇ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಲಾಸ್ಟಿಗೆ ನಾನು ಬಟ್ಟೆ ಒಣ ಬಟ್ಟೆನಲ್ಲಿ ಕೂಡ ಇದನ್ನು ಒರೆಸಿ ಇಟ್ಬಿಟ್ಟೆ. ಯಾಕಂದರೆ ನೀರಿನ ಕಲೆ ಇದ್ದರೆ ಅದು ಮತ್ತೆ ಆ ಥರ ಕಲೆ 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 ಹಾಗೆ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಲಾಸ್ಟಲ್ಲಿ ನಾನು ಬಟ್ಟೆನಲ್ಲಿ ಕೂಡ ಒರೆಸಿ ಇಟ್ಟರೆ ನೀವೇ ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಸೂಪರಾಗಿ ಕಾಣ್ತಾ ಇದೆ. ಇನ್ನು ಹೊಸ ಪಾತ್ರೆಗಳ ನೆಪ ದೇವ್ರ ಮನೆ ಸಾಮಾನು ಅನ್ಬೇಕು, ಆ ರೀತಿಯಾಗಿ ತುಂಬ ಈಸಿಯಾಗಿ ಉಜ್ಜದಲ್ಲೇ ತಿಕ್ಕದಲ್ಲೇ ಮಾಡ್ಬೋದು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ, ತುಂಬ ಇನ್ಫಾರ್ಮೇಟಿವ್ ಆಗಿತ್ತು, ನಿಮ್ಮೆಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ಲೈಕ್ ಮಾಡಿ. ಲೈಕ್ ಮಾಡೋದನ್ನಂತೂ ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ ಈ ವಿಡಿಯೋನ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಬಾಯ್.